Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಯಾರು ಬೇಕಾದರೂ ಕುಚ್ಚು ಹಾಕ್ಬೋದು ಆ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಕುಚ್ಚನ್ನ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಟೂತ್ ಪಿಕ್ನ ಯೂಸ್ ಮಾಡ್ತಾ ಇದ್ದೀನಿ ಮತ್ತು ಇಲ್ಲಿ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ದಾರನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದರ ಲಿಂಕ್ನ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಗ ನಿಮಗೆ ದಾರ ರೆಡಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗತ್ತೆ. ಟೂತ್ ಪಿಕ್ನ ಹೀಗಿಟ್ಕೊಂಡ್ಬಿಟ್ಟು ನೋಡಿ, ಹೀಗೆ ದಾರನ ಹಾಕಿ ಈಗ ನೋಡಿ, ನಂತರ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನಂತರ ಗೋಲ್ಡನ್ ಥ್ರೆಡ್ ಏನಿರುತ್ತೆ ಅದನ್ನು ತಗೊಂಡು ಹೀಗೆ ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ಬಿಟ್ಟು ಹೀಗೆ ನೋಡಿ, ಹೀಗೆ ಸುತ್ಕೋತಾ ಇದ್ದೀನಿ. ಟೈಟಾಗಿ ಸುತ್ತಬೇಕು. ನಂತರ ಹೀಗೊಂದು ರೌಂಡ್ ತಂದು ನಂತರ ನಾವೇನು ಹೂ ಕಟ್ತೀವಲ್ಲ ಅದೇ ರೀತಿ ಹೀಗೆ ನಾಟ್ ಹಾಕ್ಕೋಬೇಕು.
ನಂತರ ಒಂದಿಷ್ಟು ದಾರನ ಬಿಟ್ಟು ಕಟ್ ಮಾಡಿಬಿಟ್ಟು ನೋಡಿ, ಈ ಎಕ್ಸ್ಟ್ರಾ ಫಸ್ಟ್ ಏನು ಬಿಟ್ಟಿದ್ವಲ್ಲ ದಾರ, ಅದನ್ನು ಸೇರಿಸ್ಕೊಂಡು ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ನಾಟ್ ಹಾಕಿ ಆದಮೇಲೆ ಈ ಗೋಲ್ಡನ್ ಥ್ರೆಡ್ಡನ್ನು ಹೀಗೆ ಉದ್ದ ಬಿಟ್ಬಿಟ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಒಂದು ಸಾರಿ ಹೀಗೆ ಥ್ರೆಡ್ಡನ್ನು ಅಷ್ಟು ಹಿಡ್ಕೊಂಡು ಹೀಗೆ ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೋಬೇಕು ಹೀಗೆ ನೋಡಿ. ನಂತರ ಹಗೂರ ಟೂತ್ ಪಿಕ್ಕಿಂದ ರಿಮೂವ್ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಒಟ್ಟು ನಾಲ್ಕು ಕುಚ್ಚುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬಟ್ಟೆ ತೊಗೊಂಡಿದ್ದೀನಿ, ನಾರ್ಮಲ್ ಸೂಜಿ ದಾರ. ಫಸ್ಟ್ ಒಂದು ಸಾರಿ ಹೀಗೆ ಬಟ್ಟೆಗೆ ಹಾಕ್ಕೊಂಬಿಟ್ಟು ಲಾಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ರೀತಿ ಸ್ಕ್ವೇರ್ ಟೈಪ್ ಬೀಡ್ಸ್ನ ತಗೊಂಡಿದ್ದೀನಿ ನಾನು. ಹೀಗೆ ಫಸ್ಟು ಒಂದು ಸ್ಕ್ವೇರ್ನ ಹಾಕಿದ್ದೀನಿ ಬೀಡ್ ಬೀಡನ್ನ. ನೆಕ್ಸ್ಟು ಈ ಕುಚ್ಚನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೊಂದು ಸ್ಕ್ವೇರ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಹೀಗೆ ಇಟ್ಕೊಂಡ್ಬಿಟ್ಟು ಬಟ್ಟೆಗೆ ಲಾಕ್ ಮಾಡಬೇಕು. ಇವಾಗ ನೋಡಿ, ಎಕ್ಸ್ಟ್ರಾ ದಾರನ ಕಟ್ ಮಾಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹೀಗೆ ಸೂಜಿನ ಹಾಕ್ತಾಯಿದ್ದೀನಿ. ಮತ್ತೊಂದು ಸಾರಿ ಲಾಕ್ ಮಾಡ್ಕೋತಾ ಇದ್ದೀನಿ.
ಇವಾಗ ನೋಡಿ, ಬಟ್ಟೆಗೆ ಲಾಕ್ ಆದಮೇಲೆ ಮತ್ತೆ ಒಂದು ಸ್ಕ್ವೇರ್ ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಕುಚ್ಚನ್ನ ತಗೊಂಡು ಸೂಜಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೊಂದು ಸ್ಕ್ವೇರ್ ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ಇವಾಗ ಈ ಬೀಡ್ ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೊಂಬಿಟ್ಟು ಹೀಗೆ ಬಟ್ಟೆಗೆ ಲಾಕ್ ಮಾಡಬೇಕು. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇದೇ ರೀತಿಯಾಗಿ ಇನ್ನೆರಡು ಕುಚ್ಚನ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸಾರಿ ಎಲ್ಲ ಕುಚ್ಚು ಒಂದೇ ಲೆವೆಲ್ಲಿಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ಸಲ ಕಟ್ ಮಾಡ್ಕೋಬೋದು, ಎಲ್ಲಾದರೂ ಉದ್ದ ಗಿಡ್ಡ ಅಂತ ಬಂದರೆ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ನೋಡಿ, ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ಅಲ್ವಾ. ಈ ಬೀಡು ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಕುಚ್ಚು ಸಹ ಎಲ್ಲ ಕುಚ್ಚನ್ನು ಒಂದೇ ಅಳತೆಯಲ್ಲಿ ಹಾಕ್ಕೋಬೇಕು. ಫಸ್ಟ್ ನೀವು ಒಂದು ಸಾರಿ ಮಾರ್ಕ್ ಮಾಡಿಕೊಂಡ್ರು ಓಕೆ. ನೋಡಿ, ಸಿಂಪಲ್ ಡಿಸೈನ್ ಇದು, ಯಾವುದೇ ಸೀರೆಗಾದರೂ ಹಾಕ್ಬೋದು, ಸಿಲ್ಕ್ ಸೀರೆಗಾದರೂ ಹಾಕ್ಕೋಬೋದು ನೀವು. ನೋಡಿ, ತುಂಬ ಈಸಿಯಾಗಿದೆ. ಸೂಜಿ ದಾರ ಮತ್ತು ಫಸ್ಟ್ ಒಂದು ಸಲ ಟೆಸಲ್ಸ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಮತ್ತು ಈ ರೀತಿ ಬೀಡ್ಸ್ನ ತೊಗೊಂಬಿಟ್ರೆ ಆಯಿತು, ಕುಚ್ಚು ಕಟ್ಟೋದು ಈಸಿ ಆಗಿಬಿಡತ್ತೆ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಒಂದು ಸಿಂಪಲ್ ಆಗಿರೋ ಈಸಿಯಾಗಿರೋ ಕುಚ್ಚನ್ನ ಕಲ್ತ್ಕೊಂಡು ಹಾಕೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.